ಈ ಎಣ್ಣೆ ಗಾಣಕ್ಕೆ ಎತ್ತಿನ ಯಾಕೆ ಕಟ್ಟಿದ್ರಿ ಹಿರಿಯರು? ಕುದುರೆ ಕಟ್ಟಿದ್ರ ಬರ್ರ ಬರ್ರ ಅಂತ ಓಡಿಸಿ ದೌಡ್ ಎಣ್ಣೆ ತೆಗಿಬೋದಿತ್ತಲ್ಲ. ಯಾರೋ ಒಬ್ರು ಫೇಮಸ್ ಡಾಕ್ಟ್ರು ಎಲ್ಲ ಎಣ್ಣಿನೂ ಒಂದ ಅಂಥೇಳಿ ಇಂಟರ್ವ್ಯೂ ಒಳಗೆ ಹೇಳೋದು ಕೇಳಿ ಗಾಬರಿ ಆಗಿದ್ದ. ಹಂಗೆ ಎಲ್ಲ ಎಣ್ಣಿನೂ ಒಂದ ಆಗಿದ್ರೆ ಶೇಂಗಾ ಎಣ್ಣೆ ಹಳದಿ ಮೇಲೆ, ಕುಸುಬಿ ಎಣ್ಣೆ ಕಂದು ಬಣ್ಣದ ಮೇಲೆ, ಏನೂ ಬಣ್ಣನ ಇರ್ಲಾರ್ದ ಕೊಬ್ಬರಿ ಎಣ್ಣೆ ಹೆಂಗೆ ಬರ್ತೈತ್ರಿ? ಬರೀ ಬಣ್ಣ ಅಲ್ರಿ, ವಾಸನೆ ರುಚಿ ಸಹಿತ ಬೇರೆ ಬೇರೆ. ಈ ಇಂಗ್ಲೀಷ್ ಒಳಗೆ ಹೇಳೋದಾದ್ರೆ ಈ ಎಣ್ಣೆ ಒಳಗೆ ನಿಮ್ಮ ಫೇಮಸ್ ಪದಗಳು ಅದಾವಲ್ರಿ, ಫ್ಯಾಟು, ಲಿಪಿಡ್ಡು, ಟ್ರೈಗ್ಲಿಸರೈಡು, ಕೊಲೆಸ್ಟ್ರಾಲು ಅನ್ನು ಅದ್ರ ಜೊತೆ ಜೊತೆಗೇನ ಸಾಕಷ್ಟು ಅಂಶಗಳು ಇರ್ತಾವ್ರಿ. ಅವಕ್ಕೆ ಬಯೋಮಾಲಿಕ್ಯೂಲ್ಸ್ ಅಂತ ಹೇಳಿ ಕರೀತಾರ್ರಿ. ನಮ್ಮ ಆರೋಗ್ಯ ಸುಧಾರಿಸ್ಬೇಕಂದ್ರೆ ಅವ್ರ ಕೊಡುಗಿನ ಬೇರೆ ಇರ್ತೈತಿ. ಈ ಎಣ್ಣೆ ಗಾಣ ಬರ್ರ ಬರ್ರ ಅಂತ ಜೋ ಜೋರು ತಿರ್ಗಿದ್ರ ಬಿಸಿಯಾಗಿ ಆ ಏನು ಬಯೋಮಾಲಿಕ್ಯೂಲ್ಸ್ ಇರ್ತಾವಲ್ರಿ ಅವೆಲ್ಲ ನಾಶ ಆಗ್ತಾವ ಅನ್ನೋ ಕಾರಣಕ್ಕೆ ಕುದುರೆ ಬದ್ಲಿ ಎತ್ತಿನ ಕಟ್ಟಿದ್ರಿ. ಬರೀ ಎಣ್ಣಿಗೆ ಅಷ್ಟೇ ಅಲ್ರಿಪ್ಪ, ಕಾಳ ಹಿಟ್ಟು ಮಾಡಾಕ ಸಹಿತ ಬೇಕಾದಂಥ ಪ್ರಾಣಿಗಳಿದ್ರು, ಕುದುರೆ, ಕತ್ತಿ, ಒಂಟಿ, ಆನೆ, ದನ ಎಲ್ಲ ಇದ್ರೂ ಮನುಷ್ಯರ ಬೀಸುವಷ್ಟು ಸ್ಪೀಡ್ಲೆ ತಿರುಗ್ಬೇಕಂತ ಹೇಳಿ ಕೈಲೇ ಬೀಸಾಕ ಬೀಸು ಕಲ್ ಮಾಡಿದ್ರು. ಕಂಡಿದ್ದು ಕೇಳಿದ್ದು ಎಲ್ಲ ಹೊಸಾದು ಹೊಸಾದು ತಗೊಂತ ಹೊಂಟೆ ಹೊರತು ಹಳೆ ಹದ ಹಿಡ್ಯಾಕತ್ತೇವನ್ರಿ. ಅನಿವಾರ್ಯ ಆಗೈತ್ರಿ, ಮಾಡವ್ರ ಯಾರ ಅಂತ ಅನ್ಕೊಂತ ಕೂಡು ಬದ್ಲಿ ಯಾರು ಗುದ್ದಾಡತ್ತಾರಲ್ರಿ ಅವ್ರ ಕಡೆಯಾರ ಹೋಗಿ ತಗೋರಿ.